ಹಾಯ್ ಫ್ರೆಂಡ್ಸ್, ಈಗ ನಾನು ಅರ್ಜೆಂಟ್ ಆಗಿರೋ ಜ್ಯೂಸ್ ಮಾಡುವ, ಅದು ಮ್ಯಾಂಗೋ ಶೂಟ್ ಅಂತ. ಇಲ್ಲಿಗೆ ಬೇಕಾದ ಐಟಮ್ಸ್ ಎಲ್ಲ ಉಂಟು ನೋಡಿ. ಯಾಕೆಂದರೆ ಈಗ ಮಾಡುವ ಮ್ಯಾಂಗೋ ಶೂಟ್ ಅಂದರೆ ಸ್ವಲ್ಪ ಸೆಕೆ ಉಂಟಲ್ಲ, ಸೋಡಾ ಎಲ್ಲ ಹಾಕಿ ಮಾಡುವ, ಸೂಪರ್ ಆಗ್ತದೆ. ನೀವು ಟ್ರೈ ಮಾಡಲೇಬೇಕು. ಫಸ್ಟಿಗೆ ಮಾಡುವ, ಮತ್ತೆ ನೀವೆಲ್ಲ ಟ್ರೈ ಮಾಡೋದು. ಬನ್ನಿ, ಇದರ ಇಲ್ಲಿ ಐಟಮ್ಸ್ ಎಲ್ಲ ಉಂಟು. ಕೆಳಗೆ ಮಾಡಿ ಕ್ಯಾಮರಾ ನೋಡಿ. ಇದು ಚಿಕ್ಕ ಗಾಂಧಾರಿ ಅಂತ ಹೇಳ್ತೀವಿ ನಾವು ನಮ್ಮ ಇಲ್ಲಿ. ಗಾಂಧಾರಿ ಮೆಣಸು ಅಥವಾ ಸೂಜಿ ಮೆಣಸು ಅಂತ ಸಹ ಹೇಳ್ತಾರೆ. ಚಿಕ್ಕ ಚಿಕ್ಕದಿರ್ತದೆ, ತುಂಬ ಖಾರ ಇರ್ತದೆ. ಮತ್ತು ಇದು ಮಾವು, ಮತ್ತು ಶುಂಠಿ, ಮತ್ತು ಕಟ್ ಮಾಡಲಿಕ್ಕೆ ಸ್ವಲ್ಪ ಪೀಸ ಕತ್ತಿ ಅಂತ. ಬನ್ನಿ, ಈಗ ಇದನ್ನು ಪೀಸ್ ಪೀಸ್ ಮಾಡುವ. ಫ್ರೆಂಡ್ಸ್, ನಾವೀಗ ಮಾವಿನಕಾಯಿದು ಸಿಪ್ಪೆ ತೆಗೆದಾಯ್ತು, ಮತ್ತು ಶುಂಠಿಯ ಸಿಪ್ಪೆ ಸಹ ತೆಗೆದಾಯ್ತು. ಇನ್ನು ಬೇರೆ ಒಂದು ಕೆಲಸ ಮಾತ್ರ, ಈ ಮೆಣಸಿದುಂಟಲ್ಲ, ಇದನ್ನು ತೊಟ್ಟು ತೆಗೆದು ಮಿಕ್ಸಿಗೆ ಹಾಕಿ. ಮನೆ ಸ್ಪೀಡ್ ಮಾಡು, ತೊಟ್ಟು ತೆಗೀರಿ. ಫ್ರೆಂಡ್ಸ್, ನಾವು ಇಂದ ಸೂಜಿ ಮೆಣಸನ್ನು ಹೀಗೆ ಹಾಕಿತ್ತು. ಇನ್ನು ಮಾವು ಮತ್ತು ಶುಂಠಿಯನ್ನು ಹಾಕ್ಲಿಕ್ಕಿರೋದು. ನೀವೇ ಒಂದು ಚಿಕ್ಕ ಪೀಸ್ ಸಾಕು ಒಂದು ಗ್ಲಾಸಿಗೆ. ನಾವು ಮತ್ತೆ ಮನೆ ತುಂಬ ಜನ ಇದ್ದೀವಲ್ಲ, ಅದಕ್ಕೆ ನಾವು ಸ್ವಲ್ಪ ಜಾಸ್ತಿ ಮಾಡಿದ್ದು. ಈಗ ಇದ್ರೊಳಗೆ ಹಾಕು. ನೋಡಿ, ಈಗ ಹೋಗೋ ಮಿಕ್ಸ್ ಹತ್ರ. 3, 2, 1. ಇಷ್ಟು ಮಾಡಲಿಕ್ಕೆ ನಾವು ಸ್ವಲ್ಪ ನೀರು ಹಾಕುವ. ಫ್ರೆಂಡ್ಸ್, ಈಗ ಸರಿಯಾಗಿ ಮುಚ್ಚ ಟೈಟ್ ಹಾಕಿ. ಈಗ ಲಾಕ್ ಆಯ್ತು. ಬನ್ನಿ ಫ್ರೆಂಡ್ಸ್, ಗ್ರೈಂಡ್ ಮಾಡುವ. 3, 2, 1. ನೋಡಿ ಫ್ರೆಂಡ್ಸ್, ಈಗ ರೆಡಿ ಆಯ್ತು. ಈಗ ಓಪನ್ ಮಾಡುವ. ಆಯ್ತು ನೋಡಿ, ಒಳ್ಳೆ ಸ್ಮೆಲ್ ಉಂಟು. ಅದು ನಿಮಗೆ ಸಹ ಆಗಿರ್ಬೋದು. ದೊಂಡೆಗೆ ಒಮ್ಮೆ ಖಾರ ಹೋದ್ರೆ ಒಳ್ಳೆ ಕೆಮ್ಮೆಲ್ಲ ಬರ್ತದೆ. ಬನ್ನಿ, ಈಗ ನಾವು ಗ್ಲಾಸಿಗೆ ಶಿಫ್ಟ್ ಮಾಡುವ. ಬನ್ನಿ.
ನಮ್ಮ ಗ್ಲಾಸ್ ಚಿಕ್ಕಾಯ್ತು ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನಮ್ಮ ಫೈನಲ್ ಸ್ಟೇಜಿಗೆ ಬಂದಿದ್ದೀವಿ. ಇದಕ್ಕೆ ನಮಗೆ ಬೇಕು ಶುಗರ್. ಶುಗರನ್ನು ನಾವು ನೀರಿಗೆ ಹಾಕಿ ಸ್ವಲ್ಪ ಎಸೆನ್ಸಿನಾಗೆ ಮಾಡಿದ್ದೀವಿ. ಅಂದರೆ ಶುಗರ್ ಎಸೆನ್ಸ್ ಅಂತ ಹೇಳ್ತಾರಲ್ಲ, ಆ ಥರ ಸ್ವೀಟ್ ನೀರು ಮತ್ತು ಉಪ್ಪು ಮತ್ತು ಅದು ನಾವು ಮಾಡಿದ ಪೇಸ್ಟ್ ಒಂದು ಖಾಲಿ ಗ್ಲಾಸ್ ಮತ್ತು ಸೋಡಾ. ಇದು ಈಗ ಮೇನ್ ಬೇಕಾದ್ದು. ಬನ್ನಿ ಹೇಗೆ ಮಾಡೋದಂತ ನೋಡುವ. ಫಸ್ಟಿಗೆ ನಾವು ಈ ಸಿರಪ್ ಉಂಟಲ್ಲ, ಸ್ವಲ್ಪ ಹಾಕುವ ಈ ಗ್ಲಾಸಿಗೆ ಒಂದಿಷ್ಟು ಇಷ್ಟು. ಫ್ರೆಂಡ್ಸ್, ಒಂದು ಇಲ್ಲೊಂದು ಅಂದಾಜು ಒಂದು ಇಲ್ಲಿ ತನಕ ಹಾಕಿ. ನಾವು ನಮ್ಮ ಅಂದಾಜಲ್ಲಿ ಹಾಕ್ತಿದ್ದೀವಿ. ನಾವೀಗ ಇಷ್ಟು ತಗೊಂಡಿದ್ದೀವಿ ನೋಡಿ, ನೋಡು ಹೇಗಾಗ್ತದೆ ಅಂತ. ಮತ್ತು ಸ್ವಲ್ಪ ನೀವು ನಾವು ಮಾಡಿದ ಇದು ಶುಗರ್ ಸಿರಪ್. ನೀವು ಹೀಗೆ ಶುಗರ್ ಸಿರಪ್ ಮಾಡಿ ಹಾಕ್ಬೇಕಂತ ಎಂತ ಇಲ್ಲ, ನೀವು ಖಾಲಿ ಸಕ್ಕರೆ ಹಾಕಿದ್ರು ಸಹ ಆಗ್ತದೆ. ಮತ್ತು ನಿಮಗೆ ರುಚಿಗೆ ಬೇಕಾದಷ್ಟು ಸ್ವಲ್ಪ ಉಪ್ಪು ಹಾಕಿ. ನಾನು ಸ್ವಲ್ಪ ಉಪ್ಪು ತಗೊಳ್ತೀನಿ ನೋಡಿ, ಹಾಕಿದ್ದೆ. ನೀವು ದೊಡ್ಡ ಸ್ಪೂನ್ ಉಂಟಲ್ಲ, ಅದನ್ನು ಇಲ್ಲಿ ತಗೊಂಡು. ಫ್ರೆಂಡ್ಸ್, ನಾವು ಯಾಕೆ ಗೊತ್ತುಂಟ ಇದು ಶುಗರ್ ಸಿರಪ್ ಮಾಡಿ ಹಾಕಿದ್ದು. ಶುಗರ್ ಹಾಕಿದರೆ ಸ್ವಲ್ಪ ಟೈಮ್ ತಗೊಳ್ತದೆ, ಅಂದರೆ ಅದು ಮಿಕ್ಸ್ ಆಗಲಿ ಸ್ವೀಟ್ ಬಿಡಲಿಕ್ಕೆ. ಉಪ್ಪಂದ್ರೆ ಬೇಗ ಕರಗ್ತದೆ, ಅದಕ್ಕೆ ನಾವು ಶುಗರ್ ಸಿರಪ್ ಮಾಡಿ ಹಾಕಿದ್ದು. ಬನ್ನಿ ಈಗ ಸೋಡಾ ಹಾಕುವ. ಉಪ್ಪುಂಟಲ್ಲ, ಅದಕ್ಕೆ ಸೋಡಾ ಮೇಲೆ ಬರ್ತಾ ಉಂಟು, ಅಂದರೆ ಗ್ಯಾಸ್ ಆಗಿ ನೋಡಿ. ಸ್ವಲ್ಪ ಹೀಗೆ ಹೀಗೆ ಮಾಡಿ ಮಾಡಿ ಸ್ವಲ್ಪ ಸ್ವಲ್ಪ ಹಾಕಿ. ಮತ್ತೆ ನಾವು ಫಂಕ್ಷನಿಗೆಲ್ಲ ಹೋದರೆ ಗಟ್ಟಿ ಊಟ ಮಾಡಿದರೆ ಇದು ಕರಗಿಸ್ಲಿಕ್ಕೆ ಒಳ್ಳೆಯದು. ಬನ್ನಿ ಫ್ರೆಂಡ್ಸ್, ಈಗ ಟೇಸ್ಟ್ ನೋಡುವ. 3, 2, 1. ಬಹಳ ಗರಂ ಉಂಟು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಲೇಬೇಕು. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದನ್ನು ಸಹ ಟ್ರೈ ಮಾಡಿ. ನೀವು ಮನೇಲಿ ಟ್ರೈ ಮಾಡಿದ ಮತ್ತೆ ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಹೇಗಿತ್ತು ಅಂತ. ಟೇಸ್ಟ್. ಬಾಯ್.